ಯಾರ ಮುಂದೆಯೂ ಕಣ್ಣೀರಿಡಬೇಡಿ, ಯಾರೊಂದಿಗೂ ನಿಮ್ಮ ನೋವನ್ನು ಹಂಚಿಕೊಳ್ಳಬೇಡಿ. ಕಾರಣ ಆ ದೇವರನ್ನು ಹೊರತುಪಡಿಸಿ ಯಾರಿಗೂ ತಿಳಿಯದು ನಿಮ್ಮೊಳಗಿನ ನೋವು ಎಷ್ಟೆಂದು. ನಿಮ್ಮೆಲ್ಲ ಸುಖ ದುಃಖಗಳನ್ನು ನಿಮ್ಮ ಆತ್ಮೀಯರೊಂದಿಗೆ ಮಾತ್ರ ಹಂಚಿಕೊಳ್ಳಿ. ಯಾಕೆಂದರೆ ನಿಮ್ಮ ಭಾವನೆಗಳೊಂದಿಗೆ ಆಡುವವರ ಸಂಖ್ಯೆ ಹೆಚ್ಚಿರುವುದು. ಯಾವ ಹುತ್ತದಲ್ಲಿ ಯಾವ ಹಾವು ಇರುವುದೆಂದು ಯಾರಿಗೂ ತಿಳಿಯದು. ಒಳ್ಳೆತನ ಹಾಗೂ ಕೆಟ್ಟತನ ನಮ್ಮಲ್ಲೇ ಅಡಗಿರುವುದು. ನಮ್ಮ ಅನುಕೂಲಕ್ಕೆ ನಾವು ಯಾವುದನ್ನು ಹೆಚ್ಚು ಹೆಚ್ಚು ಉಪಯೋಗಿಸುವೆವೋ ಅದೇ ಮುಂದೆ ಬೆಳೆಯುತ್ತಾ ಹೋಗುವುದು. ಹಾಗಾಗಿ ಮಾನವೀಯತೆಯನ್ನು ಬೆಳೆಸಿದರೆ ಒಳ್ಳೆತನ ಉಳಿಯುವುದು. ಅರ್ಥವೇ ಆಗದ ಪ್ರಶ್ನೆಗೆ ಉತ್ತರ ಹುಡುಕುವ ವ್ಯರ್ಥ ಪ್ರಯತ್ನ ಮಾಡಬಾರದು. ಹಾಗೆಯೇ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೇ ಇರುವವರೊಂದಿಗೆ ನೀವು ಎಷ್ಟೇ ಅನುಸರಿಸಿಕೊಂಡು ಹೋದರೂ ನಿಮ್ಮ ಜೀವನಕ್ಕೆ ಬೆಲೆಯೇ ಸಿಗದು. ದೇವರನ್ನು ನಂಬಿ ಕೆಟ್ಟವರಿಲ್ಲ, ಬೆವರು ಸುರಿಸಿ ದುಡಿದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.